ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಭಾರ್ಗವಿ ಅರ್ಜುನ್ ಹತ್ರ ಫೋನಲ್ಲಿ, ನನ್ನ ಅಪೋನೆಂಟ್ ಲಾಯರ್ ಅಂದರೆ ನೀವ್ಯಾಕ್ರಿ ಅಷ್ಟೊಂದು ಗಾಬರಿ ಆಗ್ತಿದ್ದೀರಿ, ಏನೋ ನಿಮಗೆ ಅವ್ರು ಗೊತ್ತು ಅನ್ನೋ ಥರ ಅಂತಾಳೆ. ಮೇಡಮ್ ಅವರು ಅಂತ ಕ್ಯಾಶುವಲ್ ಆಗಿ ಹೇಳಿದೆ ಮೇಡಮ್, ಎಲ್ಲರನ್ನೂ ಯಾಕೆ ಕೆಟ್ಟವರು ಅಂತ ಅನ್ಕೋತೀರಾ, ಅವರು ಒಳ್ಳೆ ವ್ಯಕ್ತಿನೇ ಆಗಿರ್ಬೋದಲ್ವಾ ಅಂತಾನೆ ಅರ್ಜುನ್. ಸಾಧ್ಯನೇ ಇಲ್ಲ, ಒಳ್ಳೆತನ ಅನ್ನೋದು ಅವ್ರ ಹತ್ರನೂ ಸುಳಿಯಲ್ಲ, ದೊಡ್ಡ ಫ್ರಾಡ್ ಅವನು, ಅಹಂಕಾರದ ಪರಮಾವಧಿ ಅಂತಾರಲ್ಲ ಅದನ್ನು ಅವನು ನೋಡಿನೇ ಹೇಳಿದ್ದು ಅನಿಸುತ್ತೆ. ಹೆಸರು ಕೇಳಿದ್ರೇ ನನಗೆ ಮೈಯೆಲ್ಲ ಉರಿಯುತ್ತೆ, ಅವನ ಕೆಲಸ ಆಗಬೇಕು ಅಂದರೆ ಏನು ಬೇಕಾದರೂ ಮಾಡ್ತಾನೆ, ಯಾವ ಮಟ್ಟಕ್ಕೆ ಬೇಕಿದ್ರೂ ಇಳಿತಾನೆ ಅಂತಾಳೆ ಭಾರ್ಗವಿ. ಆಗ ಅರ್ಜುನ್ ಸಿಟ್ಟಿಂದ ಫೋನನ್ನು ಕೆಳಗಡೆ ಹಿಡ್ಕೋತಾನೆ. ಹಲೋ ಹಲೋ ಕೇಳಿಸ್ತಾ ಇಲ್ಲ ಅಂತಾಳೆ ಭಾರ್ಗವಿ. ಅವರು ಫ್ರಾಡ್ ಅಲ್ಲ, ನನ್ನ ಲೈಫ್ನ ಹೀರೋ ಅವರು, ಇಲ್ಲಿವರೆಗೂ ನ್ಯಾಯವಾಗಿ ಹೋರಾಡಿದ್ದಾರೆ, ಒಂದೇ ಒಂದು ಕೇಸ್ ನೋ ಸೋತಿಲ್ಲ, ಅವರಿಗೆ ಇರೋದು ಅಹಂಕಾರ ಅಲ್ಲ ಹೆಮ್ಮೆ. ನಿಮಗೆ ನನ್ನ ಮಾತು ಅರ್ಥ ಆಗಲ್ಲ ರೀ, ನಿಮ್ಮ ವಾದ ನೀವು ಬಿಡಲ್ಲ, ನನ್ನ ಹತ್ರ ಅವ್ರ ಬಗ್ಗೆ ಕೆಟ್ಟದಾಗಿ ಮಾತಾಡಬೇಡಿ, ಅವ್ರು ನನ್ನ ಡ್ಯಾಡ್, ನನ್ನ ಅಪ್ಪ ಅಂತಾನೆ ಅರ್ಜುನ್. ಈಚೆ ಜಯಂತ್ ಶಕುಂತಲ ಹತ್ರ ನ್ಯಾಯದ ಪರ ನಿಂತಿದ್ದೀನಿ ಅನ್ನೋ ಒಂದೇ ಒಂದು ಕಾರಣಕ್ಕೆ ನಮ್ಮ ಮನೆಯವರೆಲ್ಲ ನನ್ನ ವಿರುದ್ಧ ತಿರುಗಿ ಬಿದ್ದಿದ್ದಾರೆ, ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲಮ್ಮ ಅಂತಾರೆ. ಮಗನೇ, ಜೀವನ ಅನ್ನೋದು ಚದುರಂಗದ ಆಟ ಇದ್ದ ಹಾಗೆ, ನಮ್ಮವರೇ ಕೆಲವೊಂದು ಸಲ ನಮ್ಮನ್ನು ಸುತ್ತುವರೆದು ಕಟ್ಟಾಕ್ಬಿಡ್ತಾರೆ, ಉಪಾಯ ಮಾಡಿಕೊಂಡು ಅದರಿಂದ ಹೊರಗಡೆ ಬೀಳಬೇಕು ಅಂತಾರೆ ಶಕುಂತಲಾ. ನಮ್ಮನೆಯವರಿಗೆ ನಮ್ಮ ಭಾವನೆನೇ ಅರ್ಥ ಆಗಲಿಲ್ಲ ಅಂದರೆ ನಮಗೆ ಬೇಜಾರಾಗುತ್ತಲ್ಲಮ್ಮ ಅಂತಾರೆ ಜಯಂತ್. ಗಾಳಿ ಇಲ್ಲದೆ ಉಸಿರಾಡೋಕ್ಕಾಗುತ್ತಾ? ನಾವು ಉಸಿರನ್ನು ಹೇಗೆ ಆಡ್ತೀವಿ ನೋಡು, ಒಳ್ಳೆ ಗಾಳಿನ ಒಳ ತಗೊಂಡು ಕೆಟ್ಟ ಗಾಳಿನ ಹೊರಗಡೆ ಬಿಡ್ತೀವಿ. ನ್ಯಾಯ ಅನ್ನೋದು ಒಳ್ಳೆ ಗಾಳಿ ಇದ್ದ ಹಾಗೆ, ಅನ್ಯಾಯ ಅನ್ನೋದು ಕೆಟ್ಟ ಗಾಳಿ ಇದ್ದ ಹಾಗೆ. ಆ ಕೆಟ್ಟ ಗಾಳಿನ ಹೊರಗಡೆ ಹಾಕಿ ನಾವು ನಮ್ಮ ಜೀವನ ಉಳಿಸ್ಕೋಬೇಕು. ಏನೂ ಮಾಡೋಕ್ಕಾಗಲ್ಲ, ನಿಧಾನ ಆದರೂ ಅವರಿಗೆಲ್ಲ ಅರ್ಥ ಆಗುತ್ತೆ. ಅರ್ಥ ಆಗೋ ತನಕ ಮುಂಡುವಾದ ಮಾಡ್ತಾನೆ ಇರುತ್ತೆ ಚದುರಂಗ ಆಟದಲ್ಲಿ. ರಾಣಿ, ಆನೆ, ಒಂಟೆ, ಸೈನಿಕರು ಎಲ್ಲರೂ ನಮ್ಮ ರಾಜನ ಕಾಪಾಡ್ತಾರೆ. ಆದರೆ ಈ ಮನೇಲಿ ಸೈನಿಕ ಹೇಗೆ ಹೋಗಬೇಕು ಅಂತ ನಿಮ್ಮಣ್ಣ ಹೇಳಿದಾನೆ, ನಿಮ್ಮಣ್ಣ ಹೇಗೆ ಹೇಳಿದಾನೋ ಹಾಗೆ ಆಟ ನಡೀತಿದೆ ಅಂತಾರೆ ಶಕುಂತಲಾ. ಆದರೂ ಸಂಧ್ಯಾ ಮುಂದೆ ನಿಂತು ಮನೆಗೆ ಬಾ ಅಂತ ಕರೆಯೋದಕ್ಕೆ ನನಗೆ ಎಷ್ಟು ಹಿಂಸೆ ಆಯಿತು ಗೊತ್ತಿತ್ತಾ? ಆ ಭಾರ್ಗವಿ ಬಂದು ಧೈರ್ಯವಾಗಿ ನನ್ನ ತಡೆದ್ಲು. ಸಂಧ್ಯಾ ಬರಲ್ಲ, ಯಾವ ಹೆಣ್ಮಗಳಿಗೂ ಮೋಸ ಆಗದೆ ಇರೋ ಹಾಗೆ ನಾನು ನೋಡ್ಕೋತೀನಿ ಅಂತ ತಡೆದ್ಲು. ಅವಳ ಮೇಲಿದ್ದಿದ್ದ ಗೌರವ ಇನ್ನೂ ಹೆಚ್ಚಾಯ್ತಮ್ಮ ನನಗೆ ಅಂತಾರೆ ಜಯಂತ್. ಇಷ್ಟೇ ಅಲ್ಲ, ನೋಡ್ತಾ ಇರು, ಆ ಭಾರ್ಗವಿ ಚದುರಂಗದ ಚೌಕಟ್ಟನ್ನು ಮುರಿತಾಳೆ, ನಿನ್ನಣ್ಣ ಜೆ ಪಿಗೆ ಚೆಕ್ ಮೇಟ್ ಕೊಟ್ಟೇ ಕೊಡ್ತಾಳೆ ಅಂತಾರೆ ಶಕುಂತಲಾ. ನೀನು ಹೇಳಿದ ಹಾಗೆ ಆಗ್ಲಮ್ಮ, ಅಣ್ಣ ತಾನು ಮಾಡ್ತಿರೋ ಸಹವಾಸ ಸರಿಯಿಲ್ಲ ಅಂತ ಗೊತ್ತಾಗಲಿ. ಆದರೆ ಇದೊಂದರ ಮಧ್ಯೆ ನನ್ನ ಮಗಳು ಆ ವಿಕ್ಕಿ ಹಿಂದೆ ಬಿದ್ದಿದ್ದಾಳಮ್ಮ, ಆ ಅಯೋಗ್ಯನೇ ಮದುವೆ ಆಗ್ತೀನಿ ಅಂತ ತುದಿಗಾಲಲ್ಲಿ ನಿಂತಿದ್ದಾಳೆ. ಆ ಕಡೆ ಅವರು ಅವಳು ಮದುವೆ ಮಾಡಿಸ್ತೀವಿ, ಮಾನ ಹರಾಜಾಗ್ತೀವಿ ಅಂತಿದ್ದಾರೆ, ನೆನೆಸ್ಕೊಂಡ್ರೆ ಕೈಕಾಲೇ ಆಡ್ತಿಲ್ಲಮ್ಮ ಅಂತಾರೆ ಜಯಂತ್. ರೀತು ಇನ್ನೂ ಚಿಕ್ಕ ಹುಡುಗಿ ಕಣೋ, ಹುಡುಗಾಟಿಕೆಲಿ ಹೀಗೆಲ್ಲ ಆಡ್ತಿದ್ದಾಳೆ, ಸತ್ಯ ಏನು ಅನ್ನೋದು ಅವಳಿಗೂ ಸ್ಪಷ್ಟ ಆಗಿಲ್ಲ. ಅವಳು ನಿನ್ನ ಮಗಳು ಕಣೋ, ನೋಡ್ತಾ ಇರು, ಅವಳಿಗೆ ಎಲ್ಲ ಅರ್ಥ ಆಗಿ ಆದಷ್ಟು ಬೇಗ ಈ ಸಂಬಂಧದಿಂದ ಹಿಂದೆ ಸರಿತಾಳೆ. ನಾವು ಬಲವಂತ ಮಾಡಿದರೆ ಅವಳ ಹಠ ಜಾಸ್ತಿ ಆಗುತ್ತೆ, ಸುಮ್ಮನೆ ಇದ್ಬಿಡು ಜಯಂತ್. ಹೇಗಿದ್ರೂ ಆ ವಿಕ್ಕಿ ಜಾಸ್ತಿ ದಿನ ಹೊರಗಡೆ ಇರಲ್ಲ, ಇರೋದಕ್ಕೆ ಆ ಭಾರ್ಗವಿ ಬಿಡೋದಿಲ್ಲ ಅಂತಾರೆ ಶಕುಂತಲಾ.
ಈಚೆ ಅರ್ಜುನ್ ಭಾರ್ಗವಿ ಹತ್ರ ಅರ್ಥ ಆಯಿತು ಅಂತಾನೆ. ಆಗ ಸನ್ನಿಧಿ ಬಂದು ಅರ್ಜುನ್ ಫೋನ್ ತಗೊಂಡು, ಫೋನ್ ಕಟ್ಟಾಗಿದೆಯಲ್ಲೋ, ಲವ್ವಲ್ಲಿ ಬಿದ್ದಿರೋರು ಕ್ರೇಜಾಗಿ ಆಡ್ತಾರೆ, ಲೂಸಾಗಿ ಲೂಸಾಗಿ ಆಡ್ತಾರೆ ಅಂತ ಕೇಳಿದ್ದೆ, ಆದರೆ ಇವತ್ತು ಕಣ್ಣಾರೆ ನೋಡ್ತಿದ್ದೀನಿ ಅಂತಾಳೆ ಸನ್ನಿಧಿ. ಫೋನ್ ಕೊಡು ಅಂತಾನೆ ಅರ್ಜುನ್. ನಾನು ಕೊಡಲ್ಲ, ನಾನು ಹೇಳಿದ್ದು ನಿಜಾನೇ, ಹುಡುಗಿ ಜೊತೆ ಮಾತಾಡೋಕ್ಕೆ ಧೈರ್ಯ ಇಲ್ವಾ ಅಂತಾಳೆ ಸನ್ನಿಧಿ. ಮಾತಾಡ್ತಾನೆ ಇದ್ದೆ ಕಣೆ, ಕಟ್ಟಾಗಿದೆ ಗೊತ್ತಾಗಿಲ್ಲ ಅಂತಾನೆ ಅರ್ಜುನ್. ಬರೀ ಸುಳ್ಳು ಅಂತಾಳೆ ಸನ್ನಿಧಿ. ಆಗ ಚರಣ್ ಬಂದು, ಅರ್ಜುನ್ ನೀನು ಹುಡುಗಿ ಜೊತೆ ಮಾತಾಡ್ತಿದ್ಯಾ ಅಂತಾನೆ. ಹೌದಣ್ಣ ಅಂತಾನೆ ಅರ್ಜುನ್. ಎಷ್ಟು ಹೊತ್ತಿಂದ ಮಾತಾಡ್ತಿದ್ದೆ, ಏನೋ ಕೇಸ್ ಅಂದ ಹಾಗಿತ್ತು, ಈ ಕೇಸಿಂದ ನಿಮ್ಮ ಪ್ರೀತಿಗೇನಾದರೂ ತೊಂದರೆನಾ ಅಂತಾನೆ ಚರಣ್. ಇಲ್ಲ ಬ್ರೋ, ಏನೂ ಇಲ್ಲ ಅಂತಾನೆ ಅರ್ಜುನ್. ಕೇಸ್ ಅಂದಿದ್ದು ನಿಜ, ಒಂದು ವೇಳೆ ಅರ್ಜುನ್ ಕೂಡ ಇಲ್ಲ ಇಲ್ಲ ಹಾಗಾಗೋಕ್ಕೆ ಸಾಧ್ಯ ಇಲ್ಲ, ಡೌಟನ್ನು ಸಾರ್ಟ್ಔಟ್ ಮಾಡ್ಕೊಳ್ಳೇಬೇಕು ಅಂತ ಯೋಚನೆ ಮಾಡ್ತಾನೆ ಚರಣ್. ಕೆಲಸ ಇದೆ, ಆಮೇಲೆ ಸಿಗ್ತೀನಿ ಅಂತಾನೆ ಅರ್ಜುನ್. ಒಂದು ಸಲ ನೀನು ಫೋನ್ ಕೊಡ್ತೀಯಾ ಅಂತಾನೆ ಚರಣ್. ಯಾಕೆ ಬ್ರೋ ಅಂತಾನೆ ಅರ್ಜುನ್. ಒಂದು ಸಲ ನಿನ್ನ ಫೋನ್ ತೋರಿಸು, ನೀನು ಯಾರ ಹತ್ರ ಮಾತಾಡ್ತಿದ್ದೆ ಅಂತ ನೋಡ್ತೀನಿ ಅಂತಾನೆ ಚರಣ್. ತಗೋ ಅಂತ ಅರ್ಜುನ್ ಕೊಡ್ತಾನೆ. ಫೋನ್ ಸ್ವಿಚ್ ಆಫ್ ಆಗಿದೆಯಲ್ಲೋ, ಚಾರ್ಜ್ ಹಾಕೋದನ್ನು ಮರೆತುಬಿಟ್ಟು ಮಾತಾಡ್ತಿದ್ಯಾ ಹೇಗೆ, ಚಾರ್ಜ್ ಮಾಡು ಅಂತ ಫೋನ್ನ ಕೊಡ್ತಾನೆ ಚರಣ್. ಈಚೆ ರೂಮಲ್ಲಿ ಕೂತ್ಕೊಂಡು ಚರಣ್ ಫೋನ್ ನೋಡುವಾಗ ಬೃಂದ ಬಂದು ಚರಣ್ ಅಂತ ಅವನ್ನ ಮುಟ್ತಾಳೆ. ಎಷ್ಟು ಸಲ ಹೇಳಿದ್ದೀನಿ ನನ್ನ ಮುಟ್ಟಿ ಮಾತಾಡಿಸ್ಬೇಡ ಅಂತ ಅಂತಾನೆ ಚರಣ್. ಗಂಡ ಬೇಜಾರಲ್ಲಿದ್ದರೆ ಹೆಂಡತಿಯಾಗಿ ಸರಿ ಮಾಡೋದು ನನ್ನ ಕರ್ತವ್ಯ ತಾನೇ, ಅದಕ್ಕೆ ಹೀಗೆ ಮಾಡಿದೆ ಅಂತಾಳೆ ಬೃಂದ. ನಾನ್ಯಾಕೆ ಬೇಜಾರಾಗಿದ್ದೀನಿ ಅಂತ ನಿನಗೆ ಗೊತ್ತಾ ಅಂತಾನೆ ಚರಣ್. ನೀನು ನನ್ನ ಜೊತೆ ಮಾತೇ ಆಡಲ್ಲ, ನನಗೆ ಹೇಗೆ ಗೊತ್ತಾಗಬೇಕು, ಏನಾಯಿತು ಹೇಳಿ ಈಗ ಅಂತಾಳೆ ಬೃಂದ. ನನಗೂ ಮಾತಾಡಿಲ್ಲ ಅಂತಾನೆ ಬೇಜಾರು, ಆದರೆ ನಿನ್ನ ಜೊತೆ ಅಲ್ಲ, ಭಾರ್ಗವಿ ಜೊತೆ ಎಷ್ಟೊಂದು ಸಲ ಕಾಲ್ ಮಾಡಿದರೂ ಪಿಕ್ ಮಾಡ್ತಿಲ್ಲ, ಅದಕ್ಕೆ ಬೇಜಾರಾಗಿದ್ದೀನಿ ಅಂತಾನೆ ಚರಣ್. ಚರಣ್, ಹೆಂಡತಿ ಮುಂದೆ ಮಾತಾಡೋ ಮಾತಲ್ಲ ಇದು ಅಂತಾಳೆ ಬೃಂದ. ಬೇರೆಯವ್ರ ಪ್ರೀತಿನ ಕದ್ದು ಮದುವೆ ಆಗಿರೋ ನಿನ್ನ ಹತ್ರ ಚ ಲೆಕ್ಚರರ್ ಕೇಳಬೇಕಾಗಿಲ್ಲ ಅಂತಾನೆ ಚರಣ್. ಚರಣ್, ಅತಿ ಆಯಿತು, ನಾನು ನಿನ್ನ ಹೆಂಡತಿ ಅನ್ನೋದನ್ನೇ ನೆನಪಿರಲಿ ಅಂತಾಳೆ ಬೃಂದ. ಮೋಸದಿಂದ ಬಂದಿದ್ರೂ ದಿಮಾಕ್ ಮಾತ್ರ ಕಡಿಮೆ ಆಗಲಿಲ್ಲ ಅಲ್ವಾ? ಹಳೆ ಟೇಪ್ ರೆಕಾರ್ಡರ್ ಥರ ನಾನು ನಿನ್ನ ಹೆಂಡತಿ ಅಂತ ಎಷ್ಟು ಸಲ ಹೇಳಿದರೂ ಸುಳ್ಳು ಸತ್ಯ ಆಗಲ್ಲ. ನೀನು ಯಾವತ್ತಿದ್ರೂ ನನ್ನ ಭಾರ್ಗವಿ ಅಕ್ಕ ಅಷ್ಟೇ. ನೋಡು ಬೃಂದ, ನಾನು ಭಾರ್ಗವಿಗೆ ಮಾತ್ರ ಪ್ರೀತಿ ಮಾಡೋದು, ಅವಳನ್ನು ಮಾತ್ರನೇ ನನ್ನ ಹೆಂಡತಿ ಅಂತ ಒಪ್ಕೊಳ್ಳೋದು ಅಂತಾನೆ ಚರಣ್. ಆಗ ಬೃಂದ ಅವನ ಕೊರಳ್ಪಟ್ಟಿನ ಹಿಡಿದು ನಂತರ ಅಲ್ಲಿಂದ ಹೋಗ್ತಾಳೆ. ಈಚೆ ವಿಕ್ಕಿ ಭಾರ್ಗವಿನ ನೆನೆಸ್ಕೊಂಡು ಕುಡಿತಾ ಇರ್ತಾನೆ. ಈಚೆ ಶಕ್ತಿ ಹತ್ರ ಜಗನ್, ಈಗಲೇ ಅವಳನ್ನು ಮುಗಿಸೋ ನಿರ್ಧಾರ ತಗೊಳ್ಳೋದು ಬೇಡ ಅಂತ ಅಣ್ಣ ಹೇಳಿದ್ದಾರೆ, ನಾವು ಸ್ವಲ್ಪ ದಿನ ವೇಟ್ ಮಾಡೋಣ ಅಂತಾನೆ. ಅವಸರದಲ್ಲಿ ಏನೋ ಮಾಡೋಕ್ಕೆ ಹೋಗಿ ಫ್ಲಾಪ್ ಆಯಿತು, ಜೆ ಪಿ ನೆನೆಸ್ಕೊಂಡ್ರೆ ನನಗೆ ಹಿಂಸೆ ಆಗ್ತಿದೆ, ಅದನ್ನು ನಿನಗೆ ಹೇಗೆ ಹೇಳಲಿ ಅಂತ ಯೋಚನೆ ಮಾಡ್ತಾರೆ ಶಕ್ತಿ. ಶಕ್ತಿ ಅಣ್ಣ ಏನು ಯೋಚನೆ ಮಾಡ್ತಿದ್ದೀರಾ, ನಾನು ಹೇಳಿದ್ದು ಕೇಳಿಸ್ತಾ ಅಂತಾನೆ ಜಗನ್. ಕೇಳಿಸ್ತು, ಜೆ ಪಿ ಹೇಳೋವರೆಗೂ ವೆಯ್ಟ್ ಮಾಡ್ತೀನಿ, ನಾಮಿನೇಷನ್ ಹೋಲ್ಡ್ ಆಗಿರೋದು ನೆನೆಸ್ಕೊಂಡ್ರೆ ರಕ್ತ ಕುದಿಯುತ್ತೆ ಅಂತಾನೆ ಶಕ್ತಿ. ಬರ್ತಿರೋ ನ್ಯೂಸ್ಗೆ ಕೌಂಟರ್ ಕೊಡೋ ಥರ ಅಣ್ಣ ಬೇರೆ ನ್ಯೂಸ್ನ ಪ್ರೆಸ್ನವರಿಗೆ ಕೊಟ್ಟಿದ್ದಾನೆ. ಜನ ಎರಡರಲ್ಲಿ ನಿಜ ಯಾವುದು ಸುಳ್ಳು ಯಾವುದು ಅಂತ ಯೋಚನೆ ಮಾಡೋಷ್ಟರಲ್ಲಿ ಕೇಸು ಮುಗ್ದೋಗಿರುತ್ತೆ. ಆಗ ನೀವು ಧೈರ್ಯವಾಗಿ ಪಾರ್ಟಿ ಹೈಕಮಾಂಡ್ ಜೊತೆ ಮಾತಾಡ್ಬೋದು ಅಣ್ಣ, ನನ್ನ ಕೆಲಸನೂ ಮರಿಬೇಡಿ, ಅಲ್ಲಿವರೆಗೂ ಸ್ವಲ್ಪ ಸಮಾಧಾನವಾಗಿರಿ ಅಂತಾನೆ ಜಗನ್. ಈಚೆ ವಿಕ್ಕಿ ಹತ್ರ ರೀತು ಬರ್ತಾಳೆ. ರೀತು, ನಾನು ನಿನ್ನ ಎಷ್ಟು ಮಿಸ್ ಮಾಡಿಕೊಂಡೆ ಗೊತ್ತಾ ರೀತು ಅಂತ ಅವಳನ್ನು ತಪ್ಕೋತಾನೆ. ವಿಕ್ಕಿ, ಹೋಗೋ, ಮದುವೆ ಆಗೋಕೆ ಹೊರಟಿದ್ದೆ ಅಲ್ವಾ, ಸಂಧ್ಯೆನ ಹಗ್ ಮಾಡ್ಕೊ ಹೋಗು ಅಂತಾಳೆ.
ರೀತು, ನನ್ನ ಮುಂದೆ ಅವಳ ಹೆಸರೇ ಎತ್ತಬೇಡ, ಇಷ್ಟೆಲ್ಲ ಆಗಿದ್ದು ಅವಳಿಂದಲೇ ಅಂತಾನೆ ವಿಕ್ಕಿ. ಜನರು ಕಣ್ಣು ಕಟ್ಟೋಕೆ ಮಾಡೋ ಬೊಂಬೆ ಮದುವೆ ಅಂತ ಅತ್ತಿಗೆ ಹೇಳಿದರು. ಆದರೆ ನಿನ್ನ ಬೇರೆ ಹುಡುಗಿ ಜೊತೆ ನೋಡೋಕೆ ನನಗೆ ಕಷ್ಟ ಆಯಿತು. ಹೋಗಲಿ ಬಿಡು ವಿಕ್ಕಿ, ಆಗಿದ್ದೆಲ್ಲ ಒಳ್ಳೇದಾಯಿತು, ನನ್ನ ಪುಣ್ಯ. ಆ ಭಾರ್ಗವಿ ಸರಿಯಾದ ಟೈಮ್ಗೆ ಬಂದು ಮದುವೆ ನಿಲ್ಲಿಸಿದ್ಲು. ಕೆಟ್ಟ ಟೈಮಲ್ಲಿ ಏನಾದರೂ ಒಳ್ಳೇದಾಗತ್ತೆ ಅಂತಾರಲ್ಲ ಹಾಗೆ ಅಂತಾಳೆ ರಿತು. ಆಗ ಗ್ಲಾಸನ್ನು ತೆಗೆದು ಕೆಳಗೆ ಬಿಸಾಕ್ತಾನೆ ವಿಕ್ಕಿ. ನಾನು ಜೈಲಿಗೆ ಹೋಗಿದ್ದು, ಕೋರ್ಟ್ ಮೆಟ್ಲು ಹತ್ತಿದ್ದು, ನನ್ನ ಸೋಷಿಯಲ್ ಹಾಳಾಗಿದ್ದು, ಮುಖ್ಯವಾಗಿ ನಿಮ್ಮ ಅಪ್ಪ ಜಯಂತ್ ಪಾಟೀಲ್ ನನಗೆ ಅವಮಾನ ಮಾಡಿದ್ದು, ಇದಕ್ಕೆಲ್ಲ ಕಾರಣ ಆ ಭಾರ್ಗವಿನೇ. ಇವತ್ತು ನನ್ನ ನಿನ್ನ ಮದುವೆ ಆಗದೆ ಬಿಟ್ಟು ನನ್ನ ಪಕ್ಕ ಸಂಧ್ಯಾ ಬಂದು ನಿಲ್ಲೋದಕ್ಕೆ ಭಾರ್ಗವಿನೇ ಕಾರಣ. ಇಷ್ಟೆಲ್ಲ ಮಾಡಿರೋವಳನ್ನು ಸಾಯಿಸೋದಕ್ಕೆ ಹುಡುಗರನ್ನ ಕಳಿಸಿದ್ರೆ ಇವನು ಮುಗಿಸದೆ ಬಂದಿದ್ದಾನೆ ಅಂತಾನೆ ವಿಕ್ಕಿ. ಇದನ್ನು ಕೇಳಿಸ್ಕೊಂಡ ವಂದನ ಅಲ್ಲಿಗೆ ಬರ್ತಾಳೆ. ವಾಟ್, ನೀನು ಭಾರ್ಗವಿನ ಸಾಯಿಸೋಕೆ ಹೇಳಿದ್ಯಾ ವಿಕ್ಕಿ? ಹೇಳು ವಿಕ್ಕಿ, ನೀನು ಕೊಲೆ ಮಾಡ್ಸೋಕೆ ಹೊರಟಿದ್ಯಾ ಹೇಳು ಪ್ಲೀಸ್ ಅಂತಾಳೆ ರೀತು. ಆಗ ವಂದನ, ವಿಕ್ಕಿ ಕುಡ್ದ ಮಲ್ನಲ್ಲಿ ಬಾಯಿಗೆ ಬಂದ ಹಾಗೆ ಮಾತಾಡಬೇಡ ನೋಡು ರೀತು, ನೀನು ಇವನು ಹೇಳಿದ್ದೆಲ್ಲ ನಿಜ ಅಂತ ನಂಬ್ತಿದ್ದಾಳೆ, ಅವಳು ಹೇಳಿದ್ದೆಲ್ಲ ಸುಳ್ಳಮ್ಮ ರೀತು, ಅವನು ಕುಡ್ದಿದ್ದಾನೆ, ನೀನು ನನ್ನ ಜೊತೆ ಬಾ ಅಂತ ರೀತುನ ವಂದನ ಕರ್ಕೊಂಡು ಹೋಗ್ತಾಳೆ. ನಾನು ಹೇಳಿದ್ದು ನಿಜನೇ ಅಲ್ವಾ, ಆ ಭಾರ್ಗವಿ ಇರಬಾರ್ದು ಅಂತಾನೆ ವಿಕ್ಕಿ. ಈಚೆ ಜಗನ್ ನಮ್ಮನೆ ಸೊಸೆ ಕಾಣಿಸ್ತಿಲ್ಲ ಅಂತಾನೆ ಜಗನ್. ಆಗ ವಂದನಾ ಅಂಕಲ್ ಯಾವಾಗ ಬಂದ್ರಿ ಅಂತ ಬರ್ತಾಳೆ. ಏನು ಮನೆವರೆಗೂ ಬಂದು ಒಡವೆನೆಲ್ಲ ವಾಪಸ್ ಕೊಟ್ಬಿಟ್ಟಿಯಂತೆ ಅಂತಾರೆ ಜಗನ್. ಆಗ ಶಕ್ತಿ, ವಾಟ್ ವಂದನ ಏನು ಹೇಳ್ತಿದ್ದಾನೆ ಇವರು ಅಂತಾರೆ ಶಕ್ತಿ. ಅದು ಮದುವೆ ಡಿಲೇ ಆಗೈತಲ್ಲ ಅಂಕಲ್, ಅದಕ್ಕೆ ಬೈದಲ್ಲಿ ತಲೆ ಕೆಟ್ಟು ಏನೇನೋ ಮಾಡಿಬಿಟ್ಟೆ ಅಂತಾಳೆ ವಂದನ. ತುಂಬ ಚಿಂತೆ ಮಾಡಬೇಡ ವಂದನ, ಅಣ್ಣ ಮಾತು ಕೊಟ್ಟಿದ್ದಾನೆ ಅಂದಮೇಲೆ ನಮ್ಮನೆ ಸೊಸೆ ನೀನೇ, ನಿಮ್ಮನೆ ಹುಡುಗಿ ನಮ್ಮನೆ ಸೊಸೆ ಆಗ್ತಾಳೆ. ಶಕ್ತಿ ಅಣ್ಣ, ನಮ್ಮನೆ ಹುಡುಗಿ ನಿಮ್ಮನೆ ಸೊಸೆ ಆಗೋದು ಯಾವಾಗ ಅಂತಾನೆ ಜಗನ್. ರೀತು ಖುಷಿಯಿಂದ ನಗ್ತಾಳೆ. ಮೊದಲು ಈ ಸಂಧ್ಯೆ ಕತೆ ಮುಗಿಲಿ, ಆಮೇಲೆ ರೀತು ನಮ್ಮನೆ ಸೊಸೆ ಅಂತಾನೆ ಶಕ್ತಿ. ಚಿಕ್ಕಪ್ಪ, ನನ್ನ ವಿಕ್ಕಿ ಮದುವೆ ಒಪ್ಪಿಗೆನಾ ಚಿಕ್ಕಪ್ಪ ನಿಮಗೆ ಅಂತಾಳೆ ರಿತು. ಹಂಡ್ರೆಡ್ ಪರ್ಸೆಂಟ್ ಒಪ್ಪಿಗೆ ಇದೆ, ಇದನ್ನು ಜೆ ಪಿ ಅಣ್ಣನ ಹತ್ರ ಮಾತಾಡ್ತೀನಿ ಅಂತಾನೆ ಜಗನ್. ಈಚೆ ಪೂರ್ಣಿಮಾ ರೂಮಲ್ಲಿ ಕೂತಿರುವಾಗ ಭಾರ್ಗವಿ ಬಂದು, ಅಮ್ಮ ಏನಾಯಿತು, ಯಾಕೆ ಕೂತಿದ್ಯಾ ಅಂತಾಳೆ. ಪಾಪ ಕಣೆ ಬೃಂದ, ಅವಳು ಮದುವೆಯಾಗಿ ಒಂದು ವರ್ಷ ಆಗಿದೆ, ಇನ್ನೂ ಸಂಸಾರ ಶುರು ಮಾಡಿಲ್ಲ ಅಂತಾಳೆ. ಈ ವಿಷಯ ಅವಳು ನನ್ನ ಹತ್ರ ಹೇಳ್ಕೊಳ್ಳೋಕೆ ಎಷ್ಟು ಮುಜುಗರ ಆಗಿರಬೇಕಲ್ವಾ ಅಂತಾರೆ ಪೂರ್ಣಿಮಾ. ಒಳ್ಳೆ ಕೆಲಸ ಒಳ್ಳೆ ಯೋಚನೆ ಮಾಡಿದ್ದಿದ್ರೆ ಜೀವನ ಯಾವಾಗಲೂ ಸರಿ ಹೋಗ್ತಿತ್ತೇನೋ. ಆದರೆ ಬೃಂದಕ್ಕ ಜೆ ಪಿ ಪಾಟೀಲ್ ಜೊತೆ ಸೇರಿಕೊಂಡು ಬಾಯಲ್ಲಿ ಬ್ರಹ್ಮಾಂಡ ಹೊಡೆದು ಮಾಡೋದು ಆ ಅನಾಚಾರ ಅನ್ನೋ ಥರ ಇರ್ತಾಳೆ ಅಂತಾಳೆ ಭಾರ್ಗವಿ. ಈ ವಿಷಯ ಕೇಳಿದಾಗಿಂದ ಹೆತ್ತು ಕರಳು ಚುರ್ರಂತಿದೆ, ಆದಷ್ಟು ಬೇಗ ಅವಳ ಜೀವನ ಸರಿ ಹೋದರೆ ಸಾಕನ್ನಿಸ್ತಿದೆ ಅಂತಾರೆ ಪೂರ್ಣಿಮಾ. ಅಮ್ಮ ಅವಳು ಸ್ವಾರ್ಥಿ ಅಮ್ಮ, ಅವಳ ಜೀವನ ಸರಿ ಹೋಗುತ್ತೆ, ಅವಳು ಒಳ್ಳೆಯವಳಾಗಬೇಕು, ಹಾಗೆ ನೋಡು ನೋಡಬೇಡ ನನ್ನ, ಸರಿ ನಿನ್ನ ಮಗಳ ಬದುಕು ಬಂಗಾರ ಆಗುತ್ತೆ, ಸರಿ ತಗೋ ನೀರು ಅಂತಾಳೆ ಭಾರ್ಗವಿ. ಏನು ಬಂಗಾರ ಆಗುತ್ತೋ ಅಂತ ಪೂರ್ಣಿಮಾ ಅಲ್ಲಿಂದ ಎದ್ದೋಗ್ತಾರೆ. ಆಗ ಸಂಧ್ಯಾ ಬಂದು ಭಾರ್ಗವಿ ಹತ್ರ, ಈ ಕೇಸ್ ವಿಷಯ ವಿಚಿ ಎಷ್ಟು ವಿಚಿತ್ರ ಅಲ್ವಾ ಅಕ್ಕ ಅಂತಾಳೆ. ವಿಚಿತ್ರ ಇದ್ದರೆ ಇಲ್ಲದೇ ಇದ್ದರೆ ಕೇಸ್ ಹೇಗಾಗುತ್ತೆ ಅಂತಾಳೆ ಭಾರ್ಗವಿ. ಇದರಿಂದ ನಿಮಗೂ ತೊಂದರೆ ಆಗ್ತಿದೆ ಅಲ್ವಾ? ಅಮ್ಮ ಹೇಳಿದ ಮಾತು ನಿಜ, ಅವ್ರು ಎಷ್ಟಾದರೂ ನಿಮ್ಮಕ್ಕ. ಹೊರಗಡೆ ಆಗ್ತಿರೋ ಯುದ್ಧದಲ್ಲಿ ನೀವು ಗೆದ್ರೂ ನಿಮ್ಮ ಅಂತರಂಗದಲ್ಲಿ ಬೃಂದಕ್ಕ ಜೊತೆ ಆಗ್ತಿರೋ ಯುದ್ಧನ ಇಲ್ಲಿಗೆ ನಿಲ್ಲಿಸ್ಬಿಡಿ. ಸಲಿಗೆ ತಗೊಂಡು ಮಾತಾಡಿದೆ ಅಂತ ನಿಮ್ಗನ್ಸಿದ್ರೆ ಕ್ಷಮಿಸ್ಬಿಡಿ ಅಕ್ಕ ಅಂತ ಸಂಧ್ಯಾ ಹೋಗ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.